ಎಲ್ರಿಗೂ ನಮಸ್ಕಾರ. ಏಕಲವ್ಯ ವಿದ್ಯಾಮಂದಿರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಜಯಶ್ರೀ ದೇಸಾಯಿ. ಈಗ ತಿಳಿಸಿಕೊಡುವ ವಿಷಯವೇನೆಂದರೆ ದ ರಾ ಬೇಂದ್ರೆ ಅವರ ಕಿರುಪರಿಚಯ. ಅವರ ಬಗ್ಗೆ ಒಂದು ಸ್ವಲ್ಪ ತಿಳಿಸಿಕೊಡುತ್ತೇನೆ. ಕವಿ ದ ರಾ ಬೇಂದ್ರೆ. ದ ರಾ ಬೇಂದ್ರೆ ಅವರ ಪೂರ್ಣ ಹೆಸರು ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ. ಏನು? ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ. ಇವರ ಜನನ ಹದಿನೆಂಟುನೂರ ತೊಂಬತ್ತಾರು ಜನವರಿ ಮೂವತ್ತೊಂದು. ಇವರ ಜನನ ಎಷ್ಟು? ಹದಿನೆಂಟುನೂರ ತೊಂಬತ್ತಾರು ಜನವರಿ ಮೂವತ್ತೊಂದು. ಇವರ ಸ್ಥಳ ಧಾರವಾಡ. ಯಾವುದು ಇವರ ಸ್ಥಳ? ಧಾರವಾಡ. ಇವರ ಪೋಷಕರು ಅಂದರೆ ತಂದೆ ತಾಯಿ. ಇವರ ತಂದೆ ರಾಮಚಂದ್ರ ಭಟ್ಟ, ತಾಯಿ ಅಂಬಿಕೆ. ಇವರ ತಂದೆ ಹೆಸರೇನು? ರಾಮಚಂದ್ರ ಭಟ್ಟ, ತಾಯಿ ಅಂಬಿಕೆ. ಇವರ ಶಿಕ್ಷಣ ಹತ್ತೊಂಬತ್ತು ನೂರ ಹದಿನೆಂಟರಲ್ಲಿ ಬಿ ಎ ಪುಣೆಯಲ್ಲಿ. ಹತ್ತೊಂಬತ್ತು ನೂರ ಹದಿನೆಂಟರಲ್ಲಿ ಬಿ ಎ ಎಲ್ಲಿ ಮಾಡಿದರು? ಪುಣೆಯಲ್ಲಿ ಮಾಡಿದರು. ಹತ್ತೊಂಬತ್ತು ನೂರ ಮೂವತ್ತೈದರಲ್ಲಿ ಎಮ್ ಎ ಮುಗಿಸಿದರು. ಹತ್ತೊಂಬತ್ತು ನೂರ ಮೂವತ್ತೈದರಲ್ಲಿ ಎಮ್ ಎ ಮುಗಿಸಿದರು. ಇವರ ವೃತ್ತಿ ಅಧ್ಯಾಪಕರು, ಕವಿಗಳು. ಇವರ ವೃತ್ತಿ ಅಧ್ಯಾಪಕರು, ಕವಿಗಳು. ಇವರ ಪತ್ನಿ ಹೆಸರು ಲಕ್ಷ್ಮೀಬಾಯಿ. ಇವರ ಪ್ರಕಾರ ಕತೆ, ಕವನ, ವಿಮರ್ಶೆ, ಅನುದಾನ ಅನುದಾನ ಸಾಹಿತ್ಯ ಚಳುವಳಿ, ನವೋದಯ. ಕೃತಿಗಳು, ದ ರಾ ಬೇಂದ್ರೆ ಅವರ ಕೃತಿಗಳು ಯಾವುವಂದರೆ ಗರಿ, ಕೃಷ್ಣಕುಮಾರಿ, ಉಯ್ಯಾಲೆ, ಸಖಿ, ಗೀತೆ, ನಾದಲೀಲೆ, ಮೇಘದೂತ, ಸೂರ್ಯಪಾನ, ನನಗೆ ಹೂ ಹೊಗೆ ಇತ್ಯಾದಿ. ಯಾವ್ಯಾವು? ಗರಿ, ಕೃಷ್ಣಕುಮಾರಿ, ಉಯ್ಯಾಲೆ, ಸಖಿ, ಗೀತೆ, ನಾದಲೀಲೆ, ಮೇಘದೂತ, ಸೂರ್ಯಪಾನ, ನನಗೆ ಹೊಗೆ ಇತ್ಯಾದಿ. ಇವರ ಪ್ರಶಸ್ತಿಗಳು. ಯಾರ ಪ್ರಶಸ್ತಿ? ದ ರಾ ಬೇಂದ್ರೆ ಅವರ ಪ್ರಶಸ್ತಿಗಳು. ನಾಲ್ಕು ತಂತಿ ಕವನ ಸಂಕಲನಕ್ಕೆ ಜ್ಞಾನಪೀಠ ಪ್ರಶಸ್ತಿ, ಅರಳು ಮರಳು ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ. ನಾಲ್ಕು ತಂತಿ ಕವನ ಸಂಕಲನಕ್ಕೆ ಜ್ಞಾನಪೀಠ ಪ್ರಶಸ್ತಿ, ಅರಳು ಮರಳು ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ. ಇವರ ಮರಣ ಹತ್ತೊಂಬತ್ತು ನೂರ ಎಂಬತ್ತೊಂದು ಅಕ್ಟೋಬರ್ ಇಪ್ಪತ್ತಾರರಲ್ಲಿ ಮುಂಬೈಯಲ್ಲಿ ಮರಣ ಹೊಂದಿದರು. ದ ರಾ ಬೇಂದ್ರೆ ಎಲ್ಲಿ ಮರಣ ಹೊಂದಿದರು? ಹತ್ತೊಂಬತ್ತು ನೂರ ಹದಿನೆ ಎಂಬತ್ತೊಂದು ಅಕ್ಟೋಬರ್ ಇಪ್ಪತ್ತಾರರಲ್ಲಿ ಮುಂಬೈಯಲ್ಲಿ ಮರಣ ಹೊಂದಿದರು. ದ ರಾ ಬೇಂದ್ರೆ ಅವರ ಒಂದಿಷ್ಟು ಕವನಗಳು. ಹಚ್ಚೋದಾದರೆ ದೀಪವನ್ನು ಹಚ್ಚು, ಬೆಂಕಿಯನ್ನಲ್ಲ. ಆರಿಸೋದಾದರೆ ನೋವನ್ನು ಆರಿಸು, ನಗುವನ್ನಲ್ಲ.
ಸಾವಿಗೆ ನಾ ಹೆದರುವುದಿಲ್ಲ, ಯಾಕಂದರ ನಾ ಇರೋ ತನಕ ಅದು ಬರೋದೇ ಇಲ್ಲ, ಅದು ಬಂದಾಗ ನಾ ಇರೋದಿಲ್ಲ. ನಕ್ ನಕ್ಕು ಸಾಯಿರೋ ನಕ್ಕು ಸಾಯಿರಿ, ನಕ್ಕು ಸತ್ರ ನಕ್ಷತ್ರ ಆಕ್ಕೀರಿ. ಚಿಂತೆ ಬಿಡ್ರೋ ಚಿಂತೆ ಬಿಡ್ರಿ, ಚಿಂತೆ ಬಿಟ್ರೆ ಚಿರಂಜೀವಿ ಆಕ್ಕೀರಿ. ನಿಜದಲ್ಲೇ ಒಲವಿರಲಿ, ಚೆಲುವಿನಲ್ಲಿ ನಗುವಿರಲಿ.